ವರ್ಷ ವಿಧಾನ ಪರಿಷತ್ತಲ್ಲಿದ್ದು ಅವ್ರು ಏನು ಹೇಳಿದ್ದಾರೆ, ನಾವು ಯೂಟ್ಯೂಬ್ನಲ್ಲಿ ಸರ್ಚ್ ಮಾಡಿ ತಿಳ್ಕೊಬೇಕಷ್ಟೇ. ಆದರೆ ಶಿಕ್ಷಕರ ಕೈಗೆ ಯಾವುದು ತಲುಪಿಲ್ಲ. ಒಂದು ವಿಚಾರವನ್ನು ನಾನು ಹೇಳ್ತೇನೆ, ಸಿದ್ದರಾಮಯ್ಯನವ್ರನ್ನ ಅವರು ಡಿಫೆಂಡ್ ಮಾಡಿದ್ದಾರೆ, ಒಪ್ಕೊಳ್ತೀನಿ. 7ನೇ ವೇತನ ಆಯೋಗದ ವರದಿಯನ್ನು ಅವ್ರು ಕೊಡ್ತೀನಿ ಅಂದ್ರೂ ಸಿದ್ದರಾಮಯ್ಯನವರು ಬೇಕು ಅಂತಲೇ ನಿಧಾನ ಮಾಡ್ತಾ ಇರೋದು ಸತ್ಯ. ಮತ್ತು OPSಗೆ ಒಂದು ಕಮಿಟಿ ಮಾಡವ್ರೆ, ಕಮಿಟಿ ಮಾಡಿದ್ರೆ ಸತ್ತೋಯ್ತು ಅಂತ. ಆ ಕಮಿಟಿ ಯಾವ್ದು ಯಾವಾಗ ಆಯ್ತದೆ ಅದು ಸತ್ತೋಯ್ತು ಅಂತ, ಕಮಿಟಿ ಬರೋದಿಲ್ಲ. ಆ ಕಾರಣಕ್ಕೆ ನಾನು ಹೇಳ್ತೀನಿ ಏನು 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 ಸಿದ್ದರಾಮಯ್ಯನವ್ರನ್ನ ಇವತ್ತು ಡಿಫೆಂಡ್ ಮಾಡ್ತಾ ಇದ್ದಾರೆ. ನಾನು ಮಾನ್ಯ ಸಿದ್ದರಾಮಯ್ಯನವರೇ, ನೀವು ಶಿಕ್ಷಕರ ಬಗ್ಗೆ ಕಾಳಜಿ ಇದ್ದರೆ, ನೀವು ನಿಜವಾಗಿ ಮರ್ತಿಬೇಗೌಡರು ಹೇಳ್ದಾಗೆ ಇದ್ದರೆ ನೀವು ಇಚ್ಛಾಶಕ್ತಿಯನ್ನು ಪ್ರದರ್ಶನ ಮಾಡಿ. ಸರ್, ಒಂದು ವಿಚಾರ, ಒಂದು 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 ನಿಮಿಷ ಅವಕಾಶ ಕೊಡಿ, ಹೇಳ್ತೀನಿ. ಇವತ್ತು ಖಾಸಗಿ ಶಾಲಾ ಕಾಲೇಜುಗಳು ರಾಜ್ಯದಲ್ಲಿದ್ದಾವೆ, ಖಾಸಗಿ ಅನುದಾನಿತ ಶಾಲಾ ಕಾಲೇಜುಗಳು ರಾಜ್ಯದಲ್ಲಿದ್ದಾವೆ. ತಾವು ಹೇಳ್ದಾಗೆ ಇವತ್ತು ಗುಣಾತ್ಮಕ ಶಿಕ್ಷಣಕ್ಕೆ ಒತ್ತು ಕೊಟ್ಟಿದ್ದಾವೆ. ಇವತ್ತು ಅವರು ಮಾನ್ಯತಾ ನವೀಕರಣ ಮಾಡಬೇಕಾದ್ರೆ ಅಧಿಕಾರಿಗಳು ಕಟ್ಟುನಿಟ್ಟಿನ ನಿಯಮಗಳನ್ನು ಹಾಕಿದ್ದಾರೆ. ಒಂದು ವರ್ಷಕ್ಕೊಂದು ಮಾನ್ಯತೆ ಕೊಡ್ತಾರೆ, 5 ವರ್ಷಕ್ಕೊಂದು ಕೊಡಬೇಕು. ಇವ್ರು ಇಷ್ಟು ವರ್ಷ ಇದ್ದಾರೆ. ಇವತ್ತು ನಾನು ಕೂಡ ಇವ್ರನ್ನ ಕೇಳ್ಕೊಂಡಿದ್ದೀನಿ, ಮಾನ್ಯತೆ ನವೀಕರಣವನ್ನು ಸರಳೀಕರಣ ಮಾಡಿ, ಆ ನಿಯಮಗಳನ್ನು ಸರಳೀಕರಣ ಮಾಡಿ. ಇವತ್ತಿಗೂ ಮಾಡಿಲ್ಲ. ಇವತ್ತಿಗೂ ಕೂಡ ಇವತ್ತು ಲಂಚ ಅನ್ನೋದು ಲಂಚ ಲಂಚ ಲಂಚ. ಇವತ್ತು ಮೇಲ್ಗಡೆಯಿಂದ ಸೆಕ್ರೆಟರಿಯಿಂದ ಹಿಡಿದು BO ಗಂಟನೂ ಲಂಚ ನಡೀತಾ ಇದೆ. ಮಾನ್ಯತಾ ನವೀಕರಣದ ಬಗ್ಗೆ, ಗುಣಾತ್ಮಕ ಶಿಕ್ಷಣದ ಬಗ್ಗೆ, ಮೌಲ್ಯಾಧಾರಿತ ಶಿಕ್ಷಣದ ಬಗ್ಗೆ ಇವತ್ತು ಏನು SCP ಹೊರಡಿಸಿದ್ದಾರೆ, ಅದ್ರ ಬಗ್ಗೆ ನಾವು ಅಮೂಲಾಗ್ರವಾಗಿ ಚರ್ಚೆ ಮಾಡಬೇಕು, ಗುಣಾತ್ಮಕ ಶಿಕ್ಷಣಕ್ಕೆ ಒತ್ತು ಕೊಡಬೇಕು.